Brought to you by V-Guard.
ಮಾಡ್ತೀನಿ. ಎಲ್ಲ ನಮ್ಮ ತಾಯಂದ್ರಿಗೆ, ಹಿರಿಯರಿಗೆ ಈ ಚುನಾವಣೆ ಏನು ನಾನು ಇವತ್ತು ಅನಿವಾರ್ಯವಾಗಿ ನಿಲ್ಲಬೇಕಾಗಿದೆ. ಇದರಲ್ಲಿ ತಿಪ್ಪಾರೆಡ್ಡಿ ಅವರು ಹೇಳಿದ್ರಲ್ಲ, ಇವತ್ತು ಕೇಂದ್ರ ಸರ್ಕಾರದಿಂದ ನಮ್ಮ ರಾಜ್ಯದ ನೀರಾವರಿ ಯೋಜನೆಗಳು, ನಮ್ಮ ರೈತರ ಬರಡು ಭೂಮಿಗೆ ನೀರು ಹರಿಸ್ತಕ್ಕಂಥ ವಿಷಯದಲ್ಲಿ 77 ವರ್ಷ ಆಯಿತು ಸ್ವಾತಂತ್ರ್ಯ ಬಂದು, ಇನ್ನೂ ನಿಮ್ಮ ಈ ಸಮಸ್ಯೆಗಳನ್ನೇ ಎದುರಿಸ್ತಾ ಇದ್ದೀರಿ. ಮುಂದಿನ 5 ವರ್ಷದಲ್ಲಿ ಇವತ್ತು ನನಗೆ ನನ್ನ ಜೊತೆಗೆ ಬಿಜೆಪಿಯಲ್ಲಿ ನಿಂತಿರ್ತಕ್ಕಂಥ 25 ಅಭ್ಯರ್ಥಿಗಳು, ಇನ್ನು 3 ಜನ ನಮ್ಮ ಪಕ್ಷದಿಂದ ನಿಂತಿದ್ದಾರೆ. ಅದು ಕೋಲಾರದಲ್ಲಿ ಒಬ್ಬ ದಲಿತ ಸಮಾಜದ ಯುವಕ ನಿಲ್ಲಿಸಿದ್ದೇವೆ ನಮ್ಮ ಪಕ್ಷದಿಂದ. ಇವತ್ತು 28ಕ್ಕೆ 28 ಲೋಕಸಭಾ ಸದಸ್ಯರನ್ನು ನೀವು ಗೆಲ್ಲಿಸಿ ಕಳಿಸಿದ್ರೆ ಈ ಎಲ್ಲ ಕಾರ್ಯಕ್ರಮಗಳನ್ನು ತಂದು ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ನಾವು ಈ ಕಾರ್ಯಕ್ರಮಗಳನ್ನು ಮುಂದಿನ 5 ವರ್ಷದಲ್ಲಿ ಅತ್ಯಂತ ವೇಗವಾಗಿ ನಾವು ತಂದು ಕೆಲಸ ಮಾಡಿಸ್ತಾ ಇದ್ರೆ ಮತ್ತೆಂದೂ ನಿಮ್ಮ ಮುಂದೆ ನಾನು ಓಟ್ ಕೇಳಕ್ ಬರಲ್ಲ. ನಾನು ಈ ಮೈತ್ರಿ ಸರ್ಕಾರದಲ್ಲಿ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿದ್ದು ನಾನು ಮಂತ್ರಿ ಆಗಬೇಕು ಅಂತ ಅಲ್ಲ. ಈ ರಾಜ್ಯದ ನಿಮ್ಮ ಕಷ್ಟ ಇದೆಯಲ್ಲ, ನಾನು ವೈಯಕ್ತಿಕವಾಗಿ ನೀವು ನನ್ನ ಪಕ್ಷಕ್ಕೆ ಸಂಪೂರ್ಣ ಬಹುಮತ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಕೊಡಲ್ಲ. ಇನ್ನು 10 ವರ್ಷ ದುಡಿದ್ರು ನನಗೆ ಸಿಗೋದಿಲ್ಲ. ಅದಕ್ಕೋಸ್ಕರವಾಗಿ ಯಾರೆಲ್ಲ ಅಧಿಕಾರ ನಡೆಸ್ತಾರೆ ಅವ್ರ ಜೊತೆನೇ ಕೈ ಜೋಡಿಸಿ ನಿಮ್ಮ ಬದುಕು ಸರಿಪಡಿಸ್ಕೊಡ್ಬೇಕು ಅಂತೇಳಿ ಮೈತ್ರಿ ಮಾಡ್ಕೊಂಡಿದ್ದೇನೆ. ದಯವಿಟ್ಟು ನನ್ನ ಮೇಲೆ ವಿಶ್ವಾಸ ಇಟ್ಟು ಕಾರಜೋಳ ಅವರು, ಅವ್ರ ಗುರುತು ಕಮಲದ ಗುರುತು. ಯಾಕೆಂದರೆ ನಮ್ಮ ಅಭಿಮಾನಿಗಳು ಎಲ್ಲಪ್ಪ ಹೊರೆ ಹೊತ್ತ ಮಹಿಳೆ ಕಾಣ್ತಾ ಇಲ್ವಲ್ಲ ಅಂತೇಳಿ ಹಂಗೆ ಬಂದ್ಬಿಟ್ಟಿದೆ. ಆ ಹೊರೆ ಹೊತ್ತ ಮಹಿಳೆ ಎಲ್ಲ ಕಮಲ ಗುರುತು ಈ ಚುನಾವಣೆಯಲ್ಲಿ. ಅದಕ್ಕೆ ಆಶೀರ್ವಾದ ಮಾಡಿದ್ರೆ ಕುಮಾರಣ್ಣಂಗೆ ನೀವು ಆಶೀರ್ವಾದ ಮಾಡಿದಾಗೆ, NarendraModi ಅವ್ರಿಗೆ ಆಶೀರ್ವಾದ ಮಾಡಿದಾಗೆ. ದಯವಿಟ್ಟು ಈ ಬಾರಿ NarendraModi ಅವರ ನೇತೃತ್ವದಲ್ಲಿ ಸರ್ಕಾರ ತಂದು ಈ ರಾಜ್ಯದ ಸಂಪೂರ್ಣ ಸಮಸ್ಯೆ ಬಗೆಹರಿಸಲಿಕ್ಕೆ ನಿಮ್ಮ ಆಶೀರ್ವಾದ ಮಾಡಿ ನಿಮ್ಮೆಲ್ಲರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಶುಭ ಹಾರೈಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮಾಡ್ತೀನಿ. ಎಲ್ಲ ನಮ್ಮ ತಾಯಂದ್ರಿಗೆ, ಹಿರಿಯರಿಗೆ ಈ ಚುನಾವಣೆ ಏನು ನಾನು ಇವತ್ತು ಅನಿವಾರ್ಯವಾಗಿ ನಿಲ್ಲಬೇಕಾಗಿದೆ. ಇದರಲ್ಲಿ ತಿಪ್ಪಾರೆಡ್ಡಿ ಅವರು ಹೇಳಿದ್ರಲ್ಲ, ಇವತ್ತು ಕೇಂದ್ರ ಸರ್ಕಾರದಿಂದ ನಮ್ಮ ರಾಜ್ಯದ ನೀರಾವರಿ ಯೋಜನೆಗಳು, ನಮ್ಮ ರೈತರ ಬರಡು ಭೂಮಿಗೆ ನೀರು ಹರಿಸ್ತಕ್ಕಂಥ ವಿಷಯದಲ್ಲಿ 77 ವರ್ಷ ಆಯಿತು ಸ್ವಾತಂತ್ರ್ಯ ಬಂದು, ಇನ್ನೂ ನಿಮ್ಮ ಈ ಸಮಸ್ಯೆಗಳನ್ನೇ ಎದುರಿಸ್ತಾ ಇದ್ದೀರಿ. ಮುಂದಿನ 5 ವರ್ಷದಲ್ಲಿ ಇವತ್ತು ನನಗೆ ನನ್ನ ಜೊತೆಗೆ ಬಿಜೆಪಿಯಲ್ಲಿ ನಿಂತಿರ್ತಕ್ಕಂಥ 25 ಅಭ್ಯರ್ಥಿಗಳು, ಇನ್ನು 3 ಜನ ನಮ್ಮ ಪಕ್ಷದಿಂದ ನಿಂತಿದ್ದಾರೆ. ಅದು ಕೋಲಾರದಲ್ಲಿ ಒಬ್ಬ ದಲಿತ ಸಮಾಜದ ಯುವಕ ನಿಲ್ಲಿಸಿದ್ದೇವೆ ನಮ್ಮ ಪಕ್ಷದಿಂದ. ಇವತ್ತು 28ಕ್ಕೆ 28 ಲೋಕಸಭಾ ಸದಸ್ಯರನ್ನು ನೀವು ಗೆಲ್ಲಿಸಿ ಕಳಿಸಿದ್ರೆ ಈ ಎಲ್ಲ ಕಾರ್ಯಕ್ರಮಗಳನ್ನು ತಂದು ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ನಾವು ಈ ಕಾರ್ಯಕ್ರಮಗಳನ್ನು ಮುಂದಿನ 5 ವರ್ಷದಲ್ಲಿ ಅತ್ಯಂತ ವೇಗವಾಗಿ ನಾವು ತಂದು ಕೆಲಸ ಮಾಡಿಸ್ತಾ ಇದ್ರೆ ಮತ್ತೆಂದೂ ನಿಮ್ಮ ಮುಂದೆ ನಾನು ಓಟ್ ಕೇಳಕ್ ಬರಲ್ಲ. ನಾನು ಈ ಮೈತ್ರಿ ಸರ್ಕಾರದಲ್ಲಿ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿದ್ದು ನಾನು ಮಂತ್ರಿ ಆಗಬೇಕು ಅಂತ ಅಲ್ಲ. ಈ ರಾಜ್ಯದ ನಿಮ್ಮ ಕಷ್ಟ ಇದೆಯಲ್ಲ, ನಾನು ವೈಯಕ್ತಿಕವಾಗಿ ನೀವು ನನ್ನ ಪಕ್ಷಕ್ಕೆ ಸಂಪೂರ್ಣ ಬಹುಮತ ಕೊಡೋದು ಕೊಡಲ್ಲ, ಇನ್ನು 10 ವರ್ಷ ದುಡಿದ್ರು ನನಗೆ ಸಿಗೋದಿಲ್ಲ. ಅದಕ್ಕೋಸ್ಕರವಾಗಿ ಯಾರೆಲ್ಲ ಅಧಿಕಾರ ನಡೆಸ್ತಾರೆ ಅವ್ರ ಜೊತೆನೇ ಕೈ ಜೋಡಿಸಿ ನಿಮ್ಮ ಬದುಕು ಸರಿಪಡಿಸ್ಕೊಡ್ಬೇಕು ಅಂತೇಳಿ ಮೈತ್ರಿ ಮಾಡ್ಕೊಂಡಿದ್ದೇನೆ. ದಯವಿಟ್ಟು ನನ್ನ ಮೇಲೆ ವಿಶ್ವಾಸ ಇಟ್ಟು ಕಾರಜೋಳ ಅವರು ಅವ್ರ ಗುರುತು ಕಮಲದ ಗುರುತು. ಯಾಕೆಂದರೆ ನಮ್ಮ ಅಭಿಮಾನಿಗಳು ಎಲ್ಲಪ್ಪ ಹೊರೆ ಹೊತ್ತ ಮಹಿಳೆ ಕಾಣ್ತಾ ಇಲ್ವಲ್ಲ ಅಂತೇಳಿ ಹಂಗೆ ಬಂದ್ಬಿಟ್ಟಿದೆ. ಆ ಹೊರೆ ಹೊತ್ತ ಮಹಿಳೆ ಎಲ್ಲ ಕಮಲ ಗುರುತು ಈ ಚುನಾವಣೆಯಲ್ಲಿ. ಅದಕ್ಕೆ ಆಶೀರ್ವಾದ ಮಾಡಿದ್ರೆ ಕುಮಾರಣ್ಣಂಗೆ ನೀವು ಆಶೀರ್ವಾದ ಮಾಡಿದಾಗೆ, NarendraModi ಅವ್ರಿಗೆ ಆಶೀರ್ವಾದ ಮಾಡಿದಾಗೆ. ದಯವಿಟ್ಟು ಈ ಬಾರಿ NarendraModi ಅವರ ನೇತೃತ್ವದಲ್ಲಿ ಸರ್ಕಾರ ತಂದು ಈ ರಾಜ್ಯದ ಸಂಪೂರ್ಣ ಸಮಸ್ಯೆ ಬಗೆಹರಿಸಲಿಕ್ಕೆ ನಿಮ್ಮ ಆಶೀರ್ವಾದ ಮಾಡಿ ನಿಮ್ಮೆಲ್ಲರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಶುಭ ಹಾರೈಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Brought to you by V-Guard.